ಹೆಸರು ಗೋಪಾಲಕೃಷ್ಣ ಅಂತ, ಬೆಂಗಳೂರು ದಕ್ಷಿಣ ತಾಲೂಕು ಪಂಚಾಯತಿ MRW ಅಂತ ನಮ್ಮ ಹೆಸರು. ನಾವು ಬೆಂಗಳೂರು ದಕ್ಷಿಣ ತಾಲೂಕಲ್ಲಿ 18 ಪಂಚಾಯತಿ ಮತ್ತು 44 ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇವರೆಲ್ಲ ನಮ್ಮ ಕಾರ್ಯಕರ್ತರು. ನಮ್ಮ ವಾರ್ಡಲ್ಲಿ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಇವ್ರ ಕೆಲಸ ಏನಂದರೆ, ನಾವು ಸದಾ ವಿಕಲಚೇತನರಾಗಿದ್ದು, ಇವರು ವಿಕಲಚೇತನರಿಗೆ ಸರ್ಕಾರದ ಸೌಲಭ್ಯಗಳನ್ನು ಮನೆ ಬಾಗಿಲು ತಲುಪಿಸುವ ಕಾರ್ಯಕ್ರಮಗಳನ್ನು ಇವರು ವಿಕಲಚೇತನರಾಗಿಯೂ ಸಹ ತಲುಪಿಸ್ತಾ ಇದ್ದಾರೆ. ಯಾಕಂದರೆ ವಿಕಲಚೇತನ ಕಷ್ಟ ವಿಕಲಚೇತನಿಗೆ ಗೊತ್ತಾಗೋದು. ಆದ್ದರಿಂದ ಸರ್ಕಾರದ ಯೋಜನೆಗಳನ್ನು ಪ್ರತಿಯೊಬ್ಬ ಫಲಾನುಭವಿಗಳು ಮನೆಗೆ ನಿಯಮಾನುಸಾರವಾಗಿ ಸಮರ್ಪಕವಾಗಿ ನಾವು ತಲುಪ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ನಮ್ಮ ಇಲಾಖೆಯೇ ವಿಕಲಚೇತನ ಕಲ್ಯಾಣ ಇಲಾಖೆ ಅಂತ. ನಮ್ಮ ವಿಕಲಚೇತನ ಕಲ್ಯಾಣ ಇಲಾಖೆಯಲ್ಲಿ ಹಲವಾರು ಯೋಜನೆಗಳಿದೆ. ಹಲವಾರು ಯೋಜನೆಗಳಲ್ಲಿ ಕ್ಯಾಟಗರೀಸ್ 21 ಬಗೆಯ ವಿಕಲಚೇತನರಿದ್ದಾರೆ. 21 ಬಗೆಯ ವಿಕಲಚೇತನ ಗುರುತಿಸಿ ಸರ್ಕಾರ ಸೌಲಭ್ಯಗಳನ್ನು ಅವ್ರ ಮನೆ ಬಾಗಿಲು ತಲುಪ್ತಕ್ಕಂಥ ಕಾರ್ಯಕ್ರಮ ನಾವು ವಿಕಲಚೇತನರಾಗಿದ್ದು, ನಮ್ಮ ಕಾರ್ಯಕರ್ತರು VRW, MRW, VRW ಅಂತ ಮೂರು ಗ್ರೂಪ್ ಇದೆ. ಮೂರು ಗ್ರೂಪವರು ಸಹ ನಿಯಮಾನುಸಾರ ಸರ್ಕಾರ ಯೋಜನೆಗಳ ಮನೆ ತಲುಪಿಸ್ತಾ ಇದ್ದೀವಿ. ಮತ್ತು ಎಷ್ಟೋ ಹಳ್ಳಿಗಳಲ್ಲಿ ಕೆಲವು ವಿಕಲಚೇತನರಿಗೆ ಏನು ಸೌಲಭ್ಯ ಅಂತ ಗೊತ್ತಾಗಿರಲ್ಲ. ಆಗ ನಾವು ಅದನ್ನು ಅರಿವು ಮೂಡಿಸ್ತಾ ಇದ್ದೀವಿ. ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಮಾಡಿಸಿ ವಿಕಲಚೇತನರಿಗೆ ಸೌಲಭ್ಯಗಳನ್ನು ಕೊಡಿಸಿ ವಿಕಲಚೇತನರ ಸಮಾಜ ಮುಖ್ಯವಾಹಿನಿಗೆ ಬಂದು ಸುಖ ಸಂತೋಷವಾಗಿ ಬದುಕೋದಕ್ಕೆ ಏನು ಅವಕಾಶ ಇದೆ, ಏನು ಸೌಲಭ್ಯಗಳಿದೆಯೋ ಅದನ್ನು ನಿಯಮಾನುಸಾರ ಮಾಡಿ ನಾವು ವಿಕಲಚೇತನರ ಇಲಾಖೆಗೆ ಮತ್ತು ಎಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸಿ ನಮ್ಮ ಮಾತು. ಈ ದಿನ ನಮ್ಮ ನಿಲಗುಳಿ ಗ್ರಾಮ ಪಂಚಾಯತಿಯಲ್ಲಿ 65 ವಿವಿಧ ಮಂದಿಯ ವಿವಿಧ ಬಗೆಯ ವಿಕಲಚೇತನಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯತಿಯ 5% ಅನುದಾನದಲ್ಲಿ ಪ್ರತಿಯೊಬ್ಬರಿಗೂ ಸಹ 5,000 ರೂಪಾಯಿ ಸಹಾಯಧನವನ್ನು ಕೊಟ್ಟಿರ್ತಾರೆ. ಆದ್ದರಿಂದ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಸರ್ವ ಸದಸ್ಯರಿಗೂ ಹಾಗೂ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಹಾಗೂ ಕಾರ್ಯದರ್ಶಿಗಳಿಗೂ ಮತ್ತು ಸಮಸ್ತ ಸಿಬ್ಬಂದಿ ವರ್ಗದವರಿಗೂ ನಮ್ಮ ಇಲಾಖೆಯ ಪರವಾಗಿ, MRW, VRW ಮತ್ತು URWಗಳ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಪಂಚಾಯತ್ ತಿಳಿಸ್ತಾ ಇದ್ದೀವಿ.
ಗ್ರಾಮಸ್ಥರು ನಮ್ಗೆ ಅಂಗವಿಕಲರಿಗೆ 5 ವರ್ಷದ ಹಿಂದೆ ಕೊಟ್ಟಿದ್ರು. ಈ ಚೇರ್ಮನ್ ಭೇಟಿ ಮಾಡಿ ಎಲ್ಲರಿಗೂ ಒಂದು 45 ಜನಕ್ಕೆ ನಮ್ಮ ಗೋಸರಣ ಕೊಡಬೇಕು ಅಂತ 5,000 ಚೆಕ್ಕನ್ನು ಕೊಟ್ಟವ್ರೆ.
65 ಜನಕ್ಕೆ.
ನಾವು ಅವ್ರಿಗೆ ವಂದನೆಗಳನ್ನು ತಲುಪಿಸ್ತಾ ಇದ್ದೀವಿ. ಹಾಂ.